ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಕೆಪಿಎಸ್ ಶಾಲೆ ಹುಣಸಿಕಟ್ಟಿಯಲ್ಲಿ ಹುಣಸಿಕಟ್ಟಿ ಪ್ರೌಢಶಾಲೆಯ 50ನೇ ವರ್ಷದ ಸುವರ್ಣ ಅಮೃತ ಮಹೋತ್ಸವದ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಳ್ಳಲಾಯಿತು. ಈ ಸಭೆಗೆ ಎಲ್ಲ ಹಳೆಯ ವಿದ್ಯಾರ್ಥಿಗಳು, ಶಿಕ್ಷಕರು, ಹುಣಸಿಕಟ್ಟಿ ಗ್ರಾಮದ ಗ್ರಾಮಸ್ಥರು ಹಾಗೂ ಹಿರಿಯರು ಉಪಸ್ಥಿತರಿದ್ದರು. ಹಾಗೂ ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಯಾವ ರೀತಿ ನಡೆಯಬೇಕು, ಕಾರ್ಯಕ್ರಮದ ರೂಪುರೇಷೆ ಹೇಗಿರಬೇಕೆಂದು ಬಹಳಷ್ಟು ಜನ ಸಲಹೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯಲ್ಲಿ ಕಳೆದ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಪ್ರತಿ ತಿಂಗಳು ಎರಡನೇ ಭಾನುವಾರ ಪೂರ್ವಭಾವಿ ಸಭೆಗೆ ಕಡ್ಡಾಯವಾಗಿ ಸೇರಬೇಕೆಂದು ನಿರ್ಧರಿಸಲಾಯಿತು. ಸಲಹಾ ಸಮಿತಿಯ ಸದಸ್ಯರು ತಿಳಿಸಿದರು.
ಎಲ್ಲರೂ ಬಂದಿದ್ದೀರಿ. ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಗುರು ಹಿರಿಯರಿಗೆ ವಂದಿಸಿ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಕುಳಿತಂಥ ತಮಗೆಲ್ಲರಿಗೂ ಸಹೋದರ ಸಹೋದರಿಗೆ ನಮಸ್ಕರಿಸುತ್ತಾ, ನಾನು ಈ ಒಂದು ಶುಭ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಾನು ತಮ್ಮೆಲ್ಲರನ್ನೂ ಮೊತ್ತ ಮೊದಲನಾಗಿ ಕ್ಷಮೆ ಯಾಚಿಸ್ತೀನಿ. ಯಾಕಂತಂದ್ರೆ ನನ್ನ ತಮ್ಮ 2-3 ಸಲ ನಾನು ಕರೆದ, ಹಿಂದಿನ ಎರಡು ನಾನು ಮೀಟಿಂಗ್ಗಳಿಗೆ ಬರ್ಲಿಕ್ಕೆ ಆಗಲಿಲ್ಲ, ಒತ್ತಡದಿಂದ, ಅದು ಏನೋ ಕಾರಣದಿಂದ ಬಂದಿಲ್ಲ. ಅದಕ್ಕೆ ಕ್ಷಮೆಯನ್ನು ಯಾಚಿಸುತ್ತಾ.
ಅವರು ಸಣ್ಣವರು, ಅವ್ರ ಅಧಿಕಾರಿಗಳು, ನಾವು ಅಲ್ಲ. ಈ ರೀತಿ ಯಾವುದೇ ಭಾವನೆಗಳು ನಮ್ಮಲ್ಲಿ ಹುಟ್ಟಬಾರ್ದು. ನೀಡಿರ್ತಕ್ಕಂಥ ಗುರುಗಳಿಗೆ ನಾವು ಆ ಸೇವೆಯನ್ನು ಸಲ್ಲಿಸಿದಂಗ ಆಗ್ತದೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಎಲ್ಲ ಗುರು
ಎಲ್ಲ ಜನನ ಕೊಡಿಸೋದು ಸ್ವಲ್ಪ ತೊಂದರೆ, ಕನೆಕ್ಷನ್ ತೊಂದರೆ ಆಗತ್ತೆ. ಪ್ರತಿ ಬ್ಯಾಚಿಗೆ ನಾಲ್ಕು ನಾಲ್ಕು ಮಂದಿ ಏನು ಹೇಳಿದ್ರಲ್ಲ ಜಮಾದಾರ್ ಇವರು, ಅದು ಖರೆ ಐತೆ. ಅವ್ರು ನಾಲ್ಕು ಮಂದಿ ನೀವು ಮಾಡಿದ್ರೆ ಏನಾಕತಿ, ಎಲ್ಲೇ ಹುಡುಕಿ ಅವ್ರನ್ನ ಇದ್ದಂಥವ್ರನ್ನ ಫೋನ್ ನಂಬರ್ ತೊಗೊಂಡು ಅವ್ರು ಕಾಂಟ್ಯಾಕ್ಟ್ ಮಾಡಿ ಬರಾಕ ಒಂದು ಅನುಕೂಲ ಆಕತಿ. ಈಗ ಪಾಪ ಇಟ್ನಾಳ ಮ್ಯಾಗ ಇನ್ನುಳಿದ ನಾಲ್ಕು ಮಂದಿ ಮ್ಯಾಗ ಬಿಟ್ರೆ ಅದು ಕಷ್ಟ ಆಕತಿ. ಅದು ಒಂದು ಒಳ್ಳೆಯ ಸಲಹೆನೇ ಐತಿ. ಅದಕ್ಕೆ ನಾಲ್ಕು ನಾಲ್ಕು ಮಂದಿ ಬ್ಯಾಚಿನ ಮಾಡಲಿ, ಬ್ಯಾಚಿನ ಮಾಡಿ ಅವ್ರಿಗೆ ಸ್ವಲ್ಪ ಜವಾಬ್ದಾರಿ ವಹಿಸ್ಯಾರ, ಅವರು ಈ ಮಂದಿ ಹೆಚ್ಚು ಕೊಡ್ಸಾಕ ಅನುಕೂಲ ಆಕತಿ. ಅದೇ ತೆರನಾಗಿ
ಈ ವೇದಿಕೆಯ ಮೇಲೆ ವಿರಾಜಮಾನರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ ಹಾಗೂ ಮುಗಿಸ್ರಿ ಅಂತೇಳಿ ಅವ್ರಿಗೂ ಗೊತ್ತದ, ನಮ್ಮ ಕೈಯಾಗ ಮೈಕ್ ಸಿಕ್ಕ್ರ ಏನಾಕತ್ತ ಅಂತೇಳಿ. ಅದಕ್ಕೆ ನಮಗೆ ಎಚ್ಚರಿಕೆಯನ್ನು ಕೊಟ್ಟ ಮೈಕ್ ಕೈಯಾಗ ಕೊಟ್ಟಿದಾರ. ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಇವತ್ತ ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ವಿಷಯ ಅಂತಂದ್ರೆ ಬಹಳ ಸಂತೋಷದ ವಿಷಯ.
ಕೂಡಿದ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ಪಕ್ಕದ ಗ್ರಾಮದ ಚರ್ಮುರಿ ಗ್ರಾಮದ ಹಿರಿಯರೇ, ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ವಂದಿಸುತ್ತಾ ಈ ಸುವರ್ಣ ಮಹೋತ್ಸವದ ಅಂಗವಾಗಿ ನಾವೆಲ್ಲ ಸೇರಿದ್ದೀವಿ.
ಇದು ಸ್ವಲ್ಪ.
ಮೈಕ್ ಸಮೀಪ ತಗೋರಿ.
1988-89ರಲ್ಲಿ SSLC ಮುಗಿಸಿ ಪ್ರಸ್ತುತವಾಗಿ ಸಹಾಯಕ ಆಯುಕ್ತನಾಗಿ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಬೈಲಹೊಂಗಲದಲ್ಲಿ. ಆಮೇಲೆ ಈ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ, ಗುರು ಹಿರಿಯರೇ ಹಾಗೂ ನನ್ನ ಮಿತ್ರರೇ, ಈ 50ನೇ ವರ್ಷದ ವಾರ್ಷಿಕೋತ್ಸವ ಅಥವಾ ನಮ್ಮ ಸಂಭ್ರಮವನ್ನು ಆಚರಿಸಬೇಕಾದ್ರೆ ಮೊದಲು ನಾವು ಆರ್ಥಿಕವಾಗಿ ಸಬಲರಾಗಬೇಕು.
ಬಸವರಾಜ ಗೌಡರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಇನ್ನೋರ್ವ ಸ್ವಾಮೀಜಿ ಅವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಕುಂತಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ 50 ವರ್ಷದಿಂದ ಇಲ್ಲಿ ಕಲಿತಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಯಾಕಂದ್ರೆ ಭಾಳ ಸೂಕ್ಷ್ಮದಿದೆ. ಇವತ್ತಿಂದ ಇವತ್ತ ಇನ್ನೂ ಒಂದು ವರ್ಷ ನಾವು ಮಾಡೋ ಕೆಲಸ. ಮತ್ತು ಈಗಿಂದ ಈಗ ನೀವು ಫೈನಲ್ ಮಾಡಕ್ಕೆ ಇದು ಗಟ್ಟಿ ತಪ್ಪು ತಿಳ್ಕೊಬಾರ್ದು. ನಾವು ಮಾತಾಡ್ಬೇಕು. ಪ್ರತಿ 2 ತಿಂಗಳಿಗೆ ಒಂದು ಮೀಟಿಂಗ್ ಕರೀದಂತೆ 6 ತಿಂಗಳು ಇರ್ತಾ ಏನು ಮಾಡ್ಬೇಕು ಅನ್ನೋದು ರೂಪುರೇಷೆ.
ನೆರೆದಿರುವಂಥ ಎಲ್ಲ ಈ ಒಂದು ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಹೋಗಿರುವಂಥ ಎಲ್ಲ ಈ ಆತ್ಮೀಯ ಅಣ್ಣ ತಮ್ಮಂದಿರಲ್ಲಿ ನಮಸ್ಕರಿಸಿ ನನ್ನ ಒಂದೆರಡು ಅನಿಸಿಕೆಗಳನ್ನು ಹೇಳ್ತೇನೆ. ನಾನು ಗಂಗಪ್ಪ ಸೂಡಿಗಪ್ಪ ನಾಡಗೋಡ್ ಅಂತೇಳಿ ಇಲ್ಲೇ ಸರ್ಕಾರಿ ಪ್ರೌಢಶಾಲೆಯಲ್ಲೇ ಎರಡನೇ ಬ್ಯಾಚಿನಲ್ಲಿ ನಾನು ವಿದ್ಯಾಭ್ಯಾಸ ಮಾಡಿ ಹೋಗಿದ್ದೇನೆ. ನನ್ನ ಒಂದು ಅನಿಸಿಕೆ ಏನಪ್ಪ ಅಂತಂದ್ರೆ, ಈ ಒಂದು ಸುವರ್ಣ ಮಹೋತ್ಸವವನ್ನು ಭಾಳ ವಿಜೃಂಭಣೆಯಿಂದ ಆಚರಿಸಬೇಕು.
ಅನ್ನೋದು ಎಲ್ಲರಿಗೂ ಮೊದಲೇ ಗೊತ್ತೈತಿ. ಹಾಗಾಗಿ ಇವತ್ತಿನ ಸಭೆ ಒಳಗೆ ಈಗ ಒಂದ್ ಎರಡು ಮೂರು ಜನ ಮಾತಾಡಿದ್ರು, ಅದೆಲ್ಲ ಕರೆಕ್ಟ್ ಐತಿ, ಇಲ್ಲ ಅಂತಲ್ಲ. ಸರ್ ರಾಜು ಸರ್ ಹೇಳ್ದಂಗೆ ಗೆಸ್ಟ್ ನಾವು CM ಕರ್ಸಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಅದರಿಂದ ನಮಗೆ ಉಪಯೋಗನೇ ಐತಿ. ಸೊ ನಾವು CM ಕರ್ಸುನು, ಅದಕ್ಕೆ ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡಿ ಗೆಸ್ಟ್ ಯಾರ್ಯಾರು ಬರ್ತಾರಲ್ಲ, ಎಷ್ಟು ಮಂದಿ ಬಂದ್ರೂ ಚಿಂತಿಲ್ಲ, ಅದನ್ನ ನಾವು ಫಂಕ್ಷನ್ ಒಳಗೆ ನಿಭಾಯಿಸುವ ಶಕ್ತಿ ಐತಿ. ಅದನ್ನೆಲ್ಲ ದೊಡ್ಡವ್ರು ಅದಾರ. ಈಗ ನಮ್ಮ ಬ್ಯಾಚ್ ಮೆಂಟ್ಸು ಅಂದರೆ 2010 ಇಂದ ಈ ಕಡೆಯಿಂದ ಯಾರೂ ಬಂದಿಲ್ಲ ಇವತ್ತು ಫಂಕ್ಷನಿಗೆ. 2010 ಇಂದ ಅವ್ರಿಗೆಲ್ಲ ಮೋಟಿವೇಶನ್ ಕೊಡ್ಬೇಕು. ಫಂಕ್ಷನಿಗೆ ಮಾಡತ್ತೀವಿ ಅಂತಂದ್ರೆ ಅವ್ರು ಏನು ತಿಳ್ಕೊತಾರೆ, ಈಗ ಲಾಸ್ಟ್ ಟೈಮ್ ಗುರುವಂದನ ಕಾರ್ಯಕ್ರಮ ಎಲ್ಲ ಮಾಡಿದ್ವಿ. ಸೊ ಅಮೌಂಟ್ ಕೂಡ್ಸೋದು, ಕಲೆಕ್ಷನ್ ಮಾಡೋದು, ಫಂಕ್ಷನ್ ಮಾಡೋದು ಅಂತ ಅಷ್ಟೇ ಹಂಗೆ ತಿಳ್ಕೊಂಡಾರ್ರಿ ಅವ್ರು. ಸಣ್ಣ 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 ಏಜ್ನವ್ರ ಸ್ಟೂಡೆಂಟ್ಸ್ ಏನಿದಾರಲ್ಲ, ಆ ಥರ ತಿಳ್ಕೊಂಡಾರ. ಅವ್ರಿಗೆ ಏನು ಮಾಡ್ಬೇಕು, ನಾವು ಫಸ್ಟ್ ಮೋಟಿವೇಶನ್ ಮಾಡ್ಬೇಕು.
ಜಮಾದಾರ್ ಅಂತೇಳಿ.
ಕಟ್ಟಿದ.
ಮೊದಲನೇದಾಗಿ ನಾವು ಈ ಗುರುವಂದನಾ ಕಾರ್ಯಕ್ರಮದ ಬಗ್ಗೆ ಯುವಕರಲ್ಲಿ ಜಾಗೃತಿ ಮೂಡಿಸ್ಬೇಕಂತೇಳಿ ನಮ್ಮ ಸಹೋದರಿ ಹೇಳಿದ್ರು. ಆ ಕೆಲಸ ಮೊದಲಾಗ್ಬೇಕು. ಯಾಕಂತಂದ್ರೆ 2000 ಇಸ್ವಿಯಿಂದ ಬ್ಯಾಚ್ಗಳು ಜಾಸ್ತಿ ಇದೆ. ಅವರಲ್ಲಿ ನಾವು ಜಾಗೃತಿ ಮೂಡಿಸ್ಬೇಕಂತಂದ್ರೆ ಪ್ರತಿಯೊಂದು, ನಾನು ಮೊದಲೇ ಒಂದು ಇದು ನಡೆದಾಗ ನಾನು ಹೇಳಿದ್ದೆ, ಪ್ರತಿಯೊಂದು ಬ್ಯಾಚ್ನಲ್ಲಿ ನಾಲ್ಕು ನಾಲ್ಕು ಜನ ಇವ್ರನ್ನ ರೆಡಿ ಮಾಡೋಣ ಅಂತೇಳಿ. ಅವ್ರು ನಾಲ್ಕು ನಾಲ್ಕು ಜನ ಇದ್ರೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ಅವರೆಲ್ಲರೂ ಹೋಗಿ ಈ ತರ ಕಾರ್ಯಕ್ರಮ ಮಾಡ್ಬೇಕು ಅನ್ಕೊಂಡಿದೀವಿ, ಇಷ್ಟೆಲ್ಲ ಜನ ಬರ್ರಿ ಅಂತ ಹೇಳಕ್ ಅನುಕೂಲತೆಗಳಾಗ್ತದೆ. ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಯಾರು ಮುಂದಾಗಿ ಮಾಡ್ತಾ ಇದಾರಲ್ಲ, ನನಗನ್ಸಿದ ಮಟ್ಟಿಗೆ ಒಂದು 5-6 ಬ್ಯಾಚ್ನವ್ರು ಮಾತ್ರ ಇಲ್ಲಿ ಬಂದಿದ್ದಾರೆ ಅಂತ ಅನಿಸುತ್ತೆ ನನಗೆ. ಈಗ ನಮ್ಮ ಬ್ಯಾಚಲ್ಲೆಲ್ಲ ನೋಡಿದ್ರೆ ನಾವು ಒಂದು 6 ಜನ ಬಂದಿದೀವಿ ಮಾತ್ರ. ನಾವು 54 ಜನ ಇದೀವಿ, 6 ಜನ ಬಂದಿದೀವಿ. ಇಲ್ಲಿ ಏನ್ ಕೊರತೆ ಆಗ್ತಾ ಇದೆ ಅಂತಂದ್ರೆ ಆ ಒಂದು ನಾಲ್ಕು ನಾಲ್ಕು ಜನ ಮಾಡೋದ್ರಿಂದ ಎಲ್ಲರೂ ಕರ್ಕೊಂಡ್ ಬರಕ್ ಒಂದು ಅನುಕೂಲತೆ ಆಗ್ತದೆ. ಫಸ್ಟ್ ಇದನ್ನ ಮಾಡ್ಬೇಕಂತ ಹೇಳ್ತೀನಿ. ಯಾರು ಉಸ್ತುವಾರಿ ತಗೊಂಡ್ ಮಾಡ್ತಾ ಇದ್ದೀರಲ್ಲ ಅವರಲ್ಲಿ ನನ್ನೊಂದು ವಿನಂತಿ ಏನಂತಂದ್ರೆ ನಾಲ್ಕು ನಾಲ್ಕು ಜನರು ಮಾಡಿದ ತಕ್ಷಣ ಅವ್ರೆಲ್ಲರೂ ತಗೊಂಡ್ ಬರ್ತಾರೆ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಈ ಸುವರ್ಣ ಮಹೋತ್ಸವ ಮಾಡೋದ್ರಿಂದ ಏನು ನಮ್ಮ ಶಾಲೆಗೆ ಏನು ಲಾಭ ಇದೆ, ನಮ್ಮ ಊರಿಗೆ ಏನು ಲಾಭ ಇದೆ ಅನ್ನೋದಂತದನ್ನ ತಿಳ್ಕೊಬೇಕು ಮೊದಲು ನಾವು. ಈ ಸುವರ್ಣ ಮಹೋತ್ಸವ ಆಗೋದ್ರಿಂದ ಏನಾಗತ್ತಪ್ಪ ಅಂತಂದ್ರ ಬಹಳಷ್ಟು ನಾವು ಅಧಿಕಾರಿಗಳನ್ನ ಇಲ್ಲಿ ಕರೆಸ್ಬೇಕಾಗತ್ತೆ, ರಾಜಕಾರಣಿಗಳು ಇಲ್ಲಿ ಬರ್ತಾರೆ. ಇಲ್ಲಿ ಬರೋದ್ರಿಂದ ಒಂದು ನಮಗೆ ಏನು ಲಾಭಪ್ಪ ಅಂತಂದ್ರ ಮೊದಲನೇದಾಗಿ ಮೊದಲನೇ ಮೀಟಿಂಗ್ದೊಳಗೆ ಹೇಳಿದ್ರೆ ಇಲ್ಲಿ ಚೀಫ್ ಮಿನಿಸ್ಟರ್ ಅವರು ಬಂದಂತ ಸಮಯದೊಳಗ ನಮ್ಮ ಊರಿಗೆ ಹೈಸ್ಕೂಲ್ ಬೇಕಂತ ಕೇಳಿದಾಗ ಈ ಹೈಸ್ಕೂಲ್ ಸ್ಯಾಂಕ್ಷನ್ ಆಗಿದೆ ಅಂತೆ ನಮ್ಗೆ ಹಿರಿಯರು ಹೇಳಿದ್ರು. ಈ ಹೈಸ್ಕೂಲ್ ಆಗ್ಬೇಕಂತಂದ್ರೆ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ ಟೈಮ್ದೊಳಗೆ. ಸೊ ಅದೇ ರೀತಿ ನಾವಿಲ್ಲಿ ಚೀಫ್ ಮಿನಿಸ್ಟರ್ನ, ಎಜುಕೇಶನ್ ಮಿನಿಸ್ಟರ್ನ ಕರ್ಸಿದೀವಪ್ಪ ಅಂತಂದ್ರ ನಮ್ಮ ಶಾಲೆಗೆ, ನಮ್ಮ ಊರಿಗೆ, ನಮ್ಮ ಮಕ್ಕಳಿಗೆ ಒಂದು ಅನುಕೂಲತೆಗಳಾಗ್ತತೆ. ಆ ಉದ್ದೇಶಕ್ಕೋಸ್ಕರ ಬಹಳಷ್ಟು ಸಂಖ್ಯೆಯಲ್ಲಿ ಇಲ್ಲಿ ನಾವು ಇದನ್ನು ಕೂಡಿ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಾಗತ್ತೆ. ಆ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಪ್ರತಿಯೊಬ್ಬ ಗ್ರಾಮಸ್ಥರದ್ದು ಇಲ್ಲಿ ಶಾಲೆಯಲ್ಲಿ ಕಲೀಲಿ ಕಲೀದೇ ಇರಲಿ ಪ್ರತಿಯೊಬ್ಬರು ಗ್ರಾಮಸ್ಥರು. ನಮ್ಮ ಊರೊಳಗೆ ಬಹಳಷ್ಟು ಜಾತ್ರೆಗಳನ್ನು ಮಾಡ್ತೀವಿ ನಾವು. ನಾವು ಜಾತ್ರೆಗಳನ್ನ ಹೆಂಗ್ ಮಾಡ್ತಪ್ಪ ಅಂದ್ರೆ ಮಾದರಿ ಆಗಿರ್ಬೇಕು, ಸುತ್ತಮುತ್ತ ಗ್ರಾಮಕ್ಕೆಲ್ಲ ಮಾದರಿ ಆಗಿ ಮಾಡ್ತೀವಿ. ಇದನ್ನು ಕೂಡ ನಾವು ಒಂದು ನಮ್ಮ ಊರ ಜಾತ್ರೆ ಅಂತ ತಿಳ್ಕೊಂಡು ಎಲ್ಲರೂ ಮನಸ್ಸಿನೊಳಗೆ ಈ ಭಾವನೆ ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡಿದಪ್ಪ ಅಂತಂದ್ರ 100ಕ್ಕೆ 100ರಷ್ಟು ಈ ಶಾಲೆ ಅನ್ನುವಂಥದ್ದು ಒಂದು ದೇವಸ್ಥಾನ ಅಂತ ತಿಳ್ಕೊಂಡ ಈ ಒಂದು ಕಾರ್ಯಕ್ರಮ ಜಾತ್ರೆ ಅಂತ ತಿಳ್ಕೊಂಡು ನಾವೆಲ್ಲರೂ ಒಂದು ಕಾಂಟ್ರಿಬ್ಯೂಷನ್ ಮಾಡೋಣ. ಯಾರಲ್ಲಿ ಎಷ್ಟು.